ಎಲ್ಲ ಕಂಕಣ ಭಾಗ್ಯ ಕೂಡಿ ಬರ್ಬೇಕಂದಿದ್ನಿ, ಕೂಡಿ ಬಂದಿದೆ. ಹಾಂ, ಮದುವೆ ಫಿಕ್ಸ್ ಆಗಿದೆ. ಇದು ನಾ ಎರಡನೇ ಸರ್ತಿ ಬರ್ತಾ ಇದ್ದಿದ್ದು. ಹಾಂ, ಮತ್ತೆ ಬರ್ತಾ ಬರ್ತಾ ಇರ್ತಿದ್ದು. ಹುಡ್ಕಕ್ಕೆ ಕಷ್ಟಪಡ್ತಾ ಇದ್ನಿ, ಆದರೆ ಎಲ್ಲ ಈಗೆಲ್ಲ ಚೆನ್ನಾಗಿ ಆಗ್ತಾ ಇದೆ, ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾಳೆ ಅಮ್ಮ.
ಹೇಳ್ದಂಗೆ ನಾವು ಮನೆ ತಗೊಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮಪ್ಪ ನಮ್ಮಮ್ಮ ಒಂದ್ಸರಿ ಫ್ಯಾಮ್ಲಿಯಿಂದ ಇಲ್ಲಿ ಫಸ್ಟ್ ಬಂದಿದ್ವಿ. ಫ್ಯಾಮ್ಲಿ ಹತ್ರ ನಮ್ಮಪ್ಪ ತೆಂಗಿನಕಾಯಿ ಒಂದು ಮೂರು ವಾರ ತೆಂಗಿನಕಾಯಿ ಕಟ್ಟಿದ್ವಿ ಇಲ್ಲಿ ಫ್ಯಾಮ್ಲಿಯಿಂದ ಬಂದು. ಆ ಬಂದು ಕಟ್ಟಿದ ಮೇಲೆ ಆಮೇಲೆ ಓಕೆ ಆಯಿತು. ಇವಾಗ ಮನೆ ತಗೊಂಡಿದ್ದೀವಿ, ಚೆನ್ನಾಗಿದ್ದೀವಿ ಇವಾಗ.
ಮತ್ತು ನಾನು ಡಿಪ್ರೆಷನ್ ಪೇಷಂಟು, ನಾನು ತುಂಬಾ ಕ್ಯೂರ್ ಆಗ್ತಾ ಇದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ, ಪರವಾಗಿಲ್ಲ, ಎಲ್ಲ ಸಮಾಧಾನವಾಗಿದೆ. ಬಟ್ ಇನ್ನು ನಾನು ಒಂದೇ ವಾರ ಬಂದೋಗಿರೋದು, ಅಷ್ಟಕ್ಕೆ ನನಗೆ ಇಷ್ಟು ಕಾಣಿಸ್ತಾ ಇದೆ. ನಾನು ಐದು ವಾರ ಬರೋಣ ಅಂತ ಅಂದ್ಕೊಂಡಿದ್ದೀನಿ, ಐದು ವಾರನೂ ಕಂಪ್ಲೀಟ್ ಮಾಡ್ತೀನಿ.
ನಾವು ಲೋನ್ ಬಗ್ಗೆ ನಾವು ಮಾಡಿದ್ರಿ ಒಂಬತ್ತು ಒಂಬತ್ತು ತಿಂಗಳ ಹತ್ರ ಏಮರ್ಸ್ತಾಯಿದ್ರು ಲೋನಲ್ಲಿ. ಆಮೇಲೆ ನಾನು ಇಲ್ಲಿ ಬಂದು ಒಂಬತ್ತನೇ ವಾರ ಕಾಯಿ ಕಟ್ಟಿದ್ದೀನಿ. ಅವಾಗ ನನಗೆ ಬ್ಯಾಂಕಿಂದ ಕಾಲ್ ಮಾಡಿದ್ರು, ಈ ಥರ ನಿಮ್ಮ ಮೇಡಮ್ ನಿಮ್ಗೆಲ್ಲರಿಗೂ ಅಪ್ರೂವಲ್ ಆಗಿದೆ ಅಂತ. ಅದಕ್ಕೇ ತುಂಬ ಪವರ್ ಆಗಿದ್ದಾರೆ ಅಮ್ಮ, ತುಂಬ ಶಕ್ತಿನೂ ಇದೆ. ಬೇಡ್ಕೊಂಡಿರೋದು ಕಾಯಿ ಕಟ್ಟರೆ ತುಂಬ ಒಳ್ಳೆಯದಾಗುತ್ತೆ.
ಇದು ಐದನೇ ಸತಿ ಬಂದಿರೋದು. ನಾವೇನೇನೋ ಅಂದ್ಕೊಂಡಿದ್ದೀವಿ, ಅದೆಲ್ಲ ಆಗ್ತಾಯಿದೆ. ಹಂಗಾಗಿ ಅಮ್ಮನವ್ರ ಶಕ್ತಿ ತುಂಬಾ ಇದೆ. ಕಾಯಿ ಇದು ಇದು ಐದನೇ ಬೇರೆ ಕಾಯಿ ನಂದು.
ನಾವು ಜೆರಾಕ್ಸ್ ಶಾಪ್ ಇಟ್ಕೊಂಡಿದ್ದೀವಿ ಸರ್. ಫಸ್ಟು ಮೆಡಿಕಲ್ ಕಂಪ್ನಿಯಲ್ಲಿ ಮಾಡ್ತಾಯಿದ್ವಿ, ಈಗ ಜೆರಾಕ್ಸ್ ಶಾಪ್ ಓಪನ್ ಮಾಡಿದ್ದೀನಿ ಓನಾಗಿ. ತುಂಬ ಇಂಪ್ರೂವ್ ಆಯಿತು, ತುಂಬ ಇಷ್ಟ ಆಯ್ತು. ಈಗ ನನ್ನ ಲೈಫ್ನಲ್ಲಿ ತುಂಬ ಚೇಂಜ್ ಆಯಿತು ಸರ್, ತುಂಬ ಚೇಂಜ್ ಆಯಿತು. ಫಸ್ಟ್ ಅಂಗಡಿ ಇಲ್ಲ ನಮಗೆ, ಈಗ ಅಂಗಡಿ ಎಲ್ಲ ಹಾಕ್ಕೊಂಡಿದ್ದೀವಿ. ಈಗ ಫಸ್ಟು ನಾವು ಇಲ್ಲಿ ಪ್ರಸಾದ ಬಂದು ತಿಂತಾಯಿದ್ವಿ.
ಅವಾಗ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಸ್ವಲ್ಪ ನಾನು ಜಾಸ್ತಿ ಪರ್ಸನಲ್ ಪ್ರಾಬ್ಲಮ್ಸ್ ಜಾಸ್ತಿ ಕಷ್ಟಪಟ್ಬಿಟ್ಟಿದ್ದೀನಿ. ಸೊ ಆಮೇಲೆ ಇಲ್ಲಿ ಬಂದು ಹೋದೆ ನಾನು ನಾನು ಒಂಬತ್ತು ವಾರ ಫುಲ್ ಕಂಟಿ ಕಾಯಿ ಕಟ್ಟಿದ್ದೀನಿ, ಎಲ್ಲ ಮಾಡಿದ್ದೀನಿ, ಫುಲ್ ಸಣ್ಣ ಆಗಿದೆ. ಮತ್ತು ಆಮೇಲೆ ನನ್ನ ಗ್ರೋತು ಹೆಲ್ತಿಂದ ಹೆಲ್ತಿಂದ ಎಲ್ಲ ಆಗಿ ಎಲ್ಲರೂ ಅವರು ಹರಕೆಗಳಲ್ಲಿ ಬೆಲ್ಲದ ದೀಪಗಳು ಹಚ್ತಾ ಇದ್ದಾರೆ, ಮತ್ತು ತೆಂಗಿನಕಾಯಿ ಕಟ್ತಾ ಇದ್ದಾರೆ, ಮತ್ತು ಇಲ್ಲಿ ಕುಡಿಯೋರ್ಗೂ ಬಿಡಿಸ್ತಾರೆ. ಯಾವುದು ಎಣ್ಣೆ ಎಣ್ಣೆ ಕುಡಿಯೋರಿಗೆ ವೀಕ್ಲಿ ಒನ್ಸು ಟ್ವೈಸ್ ಒಂದ್ಸತಿ ಕೊಡ್ತಾರಂತೆ. ಅದು ರಾಸಾಯನಿಕ ಏನೋ ಕೊಡ್ತಾರೆ, ಮದ್ದು ಕೊಡ್ತಾರೆ. ಅದು ಕುಡಿದ ತಕ್ಷಣನೇ ಅವರು ವಾಸಿ ಆಗಿದೆ.
ದೇವಸ್ಥಾನ ಸೂಪರಾಗಿದೆ, ತುಂಬ ಶಕ್ತಿ ಇದೆ, ನಂಬಿದವ್ರ ಕೈ ಬಿಡಲ್ಲ. ಮತ್ತು ನಾನು ಫಸ್ಟ್ ವಾರ ಹೋದ ವಾರ ಬಂದು ಕಟ್ಟೋದೆ, ನನಗೆ ಯಾರೋ ಹಿಂಗೆ ಸಜೆಷನ್ ಮಾಡಿದ್ರು, ಸರಿ ಅಂತ ಬಂದೋದೆ. ನನಗೂ ರಿಸಲ್ಟ್ ಕಾಣಿಸ್ತು, ಅದಕ್ಕೆ ಇವಾಗ ಮತ್ತೆ ಬಂದಿದ್ದೀನಿ. ಬದಲಾವಣೆ ಅಂದರೆ ನನಗಿಬ್ಬರು ಮಕ್ಕಳು, ಅದ್ರಲ್ಲಿ ದೊಡ್ಡ ಮಗ ಸ್ವಲ್ಪ ಹೇಳಿದ ಮಾತು ಕೇಳಲ್ಲ, ಅವನಿಗೆ ಬೇಡವಾದ ಚಟಗಳೆಲ್ಲ ಸೇರಿ ಈಗ ರಿಯಾಬಲ್ ಇದ್ದಾನೆ ಅವನು ಆಲ್ರೆಡಿ. ಅವ್ನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಅದಕ್ಕೆ ಇಲ್ಲಿ ಬಂದು ಹೋದೆ, ಸರಿ ಅವರೇ ಡಾಕ್ಟ್ರೇ ಸಜೆಷನ್ ಕೊಟ್ಟರು, ಇನ್ನೂ ಒಂದು ಎರಡು ತಿಂಗಳು ಇಲ್ಲೇ ಇಟ್ಕೊಳ್ಳೋಣ ಅಂತ. ಅವನಲ್ಲೂ ತುಂಬ ಬದಲಾವಣೆ ಕಾಣಿಸ್ತಾ ಇದೆ ನನಗೆ, ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಮತ್ತು ನಾನು ಡಿಪ್ರೆಷನ್ ಪೇಷಂಟು, ನಾನು ತುಂಬಾ ಕ್ಯೂರ್ ಆಗ್ತಾ ಇದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ, ಪರವಾಗಿಲ್ಲ, ಎಲ್ಲ ಸಮಾಧಾನವಾಗಿದೆ. ಬಟ್ ಇನ್ನು ನಾನು ಒಂದೇ ವಾರ ಬಂದೋಗಿರೋದು, ಅಷ್ಟಕ್ಕೆ ನನಗೆ ಇಷ್ಟು ಕಾಣಿಸ್ತಾ ಇದೆ. ನಾನು ಐದು ವಾರ ಬರೋಣ ಅಂತ ಅಂದ್ಕೊಂಡಿದ್ದೀನಿ, ಐದು ವಾರನೂ ಕಂಪ್ಲೀಟ್ ಮಾಡ್ತೀನಿ.
ದೇವಸ್ಥಾನ ತುಂಬ ಚೆನ್ನಾಗಿದೆ ಸರ್. ನಾವು ಸುಮಾರು ವರ್ಷಗಳಿಂದ ಬರ್ತಾ ಇದೀವಿ, ಚಿಕ್ಕೋಗಿಂದನೂ ನೋಡಿದ್ದೀವಿ ದೇವಸ್ಥಾನ. ಆಮೇಲೆ ಎಲ್ಲ ಇಂಪ್ರೂವ್ಮೆಂಟ್ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ವಿಗ್ರಹ. ಈಗ ಹೊಸದಾಗಿ ಪ್ರತ್ಯಂಗಿರಿ ಮಾತಾ ದೇವಸ್ಥಾನ ಕಟ್ತಾ ಇದ್ದಾರೆ. ಎಲ್ಲ ಎಲ್ಲರ ಜನಗಳ ಅನಿಸಿಕೆಗಳು ಎಲ್ಲ ಬೇರಿಕೆಗಳು ತಗೊಂಡು ತೆಂಗಿನಕಾಯಿ ಎಲ್ಲ ಕಟ್ಟಿ ಇಷ್ಟು ವಾರ ಅಂದ್ಬಿಟ್ಟು ಚೀಟಿ ತಗೊಂತಾರೆ. ಇಲ್ಲಿ ಚೀಟಿ ತಗೊಂಡು ಅಲ್ಲಿ ಕಟ್ತಾರೆ.
ಆ ಕಟ್ಟಿದ ಮೇಲೆ ಅವ್ರಿಗೆ ಆದಮೇಲೆ ಬಂದ್ಬಿಟ್ಟು ಇಲ್ಲಿ ದೇವ್ರಿಗೆ ಅಭಿಷೇಕ ಅಂಥವೆಲ್ಲ ಮಾಡಿಸ್ಬಿಟ್ಟು ಅವ್ರ ಹರಕೆಗಳು ತೀರಿಸ್ಕೊಂಡು ಮತ್ತೆ ಎಲ್ಲರೂ ಹೋಗ್ತಿದ್ದಾರೆ. ಎಲ್ಲರೂ ಪಾಸಿಟಿವ್ ವೈಬ್ ಚೆನ್ನಾಗಿದೆ ಇಲ್ಲಿ.
ಓಕೆ, ಎಷ್ಟು ಪವರ್ಫುಲ್ ಇದೆ ಸರ್ ದೇವಸ್ಥಾನ?
ಅದೇ ಸರ್, ವೈಬ್ ವೈಬ್ ಚೆನ್ನಾಗಿದೆ ಇಲ್ಲಿ. ಯಾಕೆ ಸುಮ್ಮನೆ ಯಾರು ಬರಲ್ವಲ್ಲ ಎಷ್ಟು ಜನ. ಸೊ ಹೆಂಗೆ ಅಂದರೆ ಒಂದ್ಸತಿ ಒಂದು ವಾರ ಬಂದಮೇಲೆ ನೆಕ್ಸ್ಟ್ ವೀಕ್ಗೆಲ್ಲ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ. ಅದಕ್ಕೆ ಅವ್ರು ಏನು ಮಾಡ್ತಾ ಇದ್ದಾರೆ, ಪ್ರತಿ ಒಂದು ವಾರನೂ ಬಂದು ಅವ್ರ ಹರಕೆಗಳು ಈಡೇರಿಸ್ಕೊಂಡು ಅವ್ರು ಆಗಿರೋ ಏನು ಅನ್ಕೊಂಡಿರ್ತಾರೆ ಅದೆಲ್ಲ ಮುಗಿಸ್ಕೊಂಡು ಹರಕೆಗಳು ಈಡೇರಿಸ್ಕೊಂಡು ಚೆನ್ನಾಗಿ ಹೋಗ್ತಾರೆ. ಅದಕ್ಕೆ ಎಲ್ಲ ಜಾಸ್ತಿ ಜನ ಎಲ್ಲ ಬರ್ತಾ ಇದ್ದಾರೆ, ಎಲ್ಲ ವೀಕ್ಷಕರೆಲ್ಲ ಬರ್ತಾರೆ.
ಸರ್, ನಿಮ್ಮ ಲೈಫಲ್ಲಿ
ನಮ್ದು ಆಗಿದೆ ಸರ್, ಅದು ಹೇಳ್ಕೊಳಕ್ಕಾಗಲ್ಲ. ಜಾಸ್ತಿ ನಾನು ಡೌನ್ ಟು ಅರ್ತ್ ಆಗಿಬಿಟ್ಟಿದ್ದೆ, ಸ್ವಲ್ಪ ಕಷ್ಟಗಳಾಗ್ಬಿಟ್ಟು ನಾನು ಕೆಳಗಡೆ ಹೋಗ್ಬಿಟ್ಟಿದ್ದೆ ಒಂದು ಪೊಸಿಷನ್ನಿಂದ. ಮತ್ತೆ ಇಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ಮೇಲೆ ಬಂದಿದ್ದೀನಿ, ಪರವಾಗಿಲ್ಲ. ಅವಾಗ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಸ್ವಲ್ಪ ನಾನು ಜಾಸ್ತಿ ಪರ್ಸನಲ್ ಪ್ರಾಬ್ಲಮ್ಸು ಜಾಸ್ತಿ ಕಷ್ಟಪಟ್ಬಿಟ್ಟಿದ್ದೀನಿ. ಸೊ ಆಮೇಲೆ ಇಲ್ಲಿ ಬಂದು ಹೋದೆ ನಾನು ನಾನು ಒಂಬತ್ತು ವಾರ ಫುಲ್ ಕಂಟಿ ಕಾಯಿ ಕಟ್ಟಿದ್ದೀನಿ, ಎಲ್ಲ ಮಾಡಿದ್ದೀನಿ, ಫುಲ್ ಸಣ್ಣ ಆಗಿದೆ. ಮತ್ತೆ ಆಮೇಲೆ ನನ್ನ ಗ್ರೋತು ಹೆಲ್ತಿಂದ ಹೆಲ್ತಿಂದ ಎಲ್ಲ ಆಗಿ ಮತ್ತೆ ಬಂದು ವಾರ ವಾರ ಹದಿನೈದು ದಿನಕ್ಕೆ ಒಂದ್ಸತಿ, ತಿಂಗ್ಳಿಗೆ ಒಂದ್ಸತಿ ಬರ್ತಾನೆ ಇರ್ತೀವಿ ದೇವಸ್ಥಾನಕ್ಕೆ. ಕಂಟಿನ್ಯೂಸ್ ಆಗಿ ಬರ್ತಾನೆ ಇರ್ತೀವಿ ನಾವು. ವೀಕ್ಲಿ ಎಲ್ಲರ ಮಂತ್ಲಿ ಒಂದ್ಸರಿ ಮಿಸ್ ಆದರೆ ಬರ್ತೀವಿ ಸರ್ ನಾವು ದೇವಸ್ಥಾನಕ್ಕೆ. ಹಾಂ, ಸಿಗುತ್ತೆ ಸಿಗುತ್ತೆ, ಕಣ್ ಹಾಂ ಖಂಡಿತವಾಗಿ ಸಿಗುತ್ತೆ. ಏನಂದ್ರೆ ನೋಡಿ ನೋಡ್ತಾ ಇದ್ದೀರಲ್ಲ ನೀವು, ಜನಗಳೆಲ್ಲ ನೋಡ್ತಾನೆ ಇದ್ದೀರಾ. ಎಲ್ಲರೂ ಅವರು ಹರಕೆಗಳಲ್ಲಿ ಬೆಲ್ಲದ ದೀಪಗಳು ಹಚ್ತಾ ಇದ್ದಾರೆ, ಮತ್ತು ತೆಂಗಿನಕಾಯಿ ಕಟ್ತಾ ಇದ್ದಾರೆ, ಮತ್ತು ಇಲ್ಲಿ ಕುಡಿಯೋರ್ಗೂ ಬಿಡಿಸ್ತಾರೆ. ಯಾವ್ದು ಎಣ್ಣೆ ಎಣ್ಣೆ ಕುಡಿಯೋರಿಗೆ ವೀಕ್ಲಿ ಒನ್ಸು ಟ್ವೈಸ್ ಒಂದ್ಸತಿ ಕೊಡ್ತಾರಂತೆ. ಅದು ರಾಸಾಯನಿಕ ಏನೋ ಕೊಡ್ತಾರೆ, ಮದ್ದು ಕೊಡ್ತಾರೆ. ಅದು ಆ ಕುಡಿದ ತಕ್ಷಣನೇ ಅವರು ವಾಸಿ ಆಗಿದೆ. ಅದೆಲ್ಲ ಚೆನ್ನಾಗಿ ನಡೀತಾ ಇದೆ ಸರ್, ಪವಾಡಗಳನ್ನು ನಡೀತಾನೆ ಇದೆ ದೇವಸ್ಥಾನದ್ದು.
ಇದು ಐದನೇ ಸತಿ ಬಂದಿರೋದು. ನಾವೇನೇನೋ ಅಂದ್ಕೊಂಡಿದ್ದೀವಿ ಅದೆಲ್ಲ ಆಗ್ತಾಯಿದೆ. ಹಂಗಾಗಿ ಅಮ್ಮನವ್ರ ಶಕ್ತಿ ತುಂಬಾ ಇದೆ. ಎಲ್ಲರೂ ನಾನು ಹೇಳೋದು ಏನಂದರೆ, ಎಲ್ಲರೂ ಏನೇನು ಕಷ್ಟ ಇದೆ ಏನೇನಿದೆ ಅಮ್ಮನ ಮೇಲೆ ನಂಬಿಕೆ ನಂಬಿಕೆ ಇಟ್ಬಿಟ್ಟು ಬನ್ನಿರಿ ಬನ್ನಿರಿ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳೋದು ಇಷ್ಟಪಡ್ತೀನಿ ಸರ್ ಇಷ್ಟೇ.
ಕಾಯಿ ಕೈಯಲ್ಲಿ ಹಿಡಿದಿದ್ದೀರಾ?
ಕಾಯಿ ಇದು ಇದು ಐದನೇ ಬೇರೆ ಕಾಯಿ ನಂದು. ಅದು ಒಂಬತ್ತು ಸತಿ ಹೇಳ್ತಾರೆ.
ಇಲ್ಲಿ ಬರೋಕ್ಕಿಂತ ಮುಂಚೆ ಹೇಗಿದ್ರಿ? ಇಲ್ಲಿ ಬರೋಕ್ಕಿಂತ ಮುಂಚೆ ಹೇಗಿದ್ರಿ, ಇವಾಗ ಹೇಗಿದೆ ಅಂತ?
ಬಟ್ ಹೇಗಿದೆ ಅಂದರೆ ನಾವು ಸ್ವಲ್ಪ ಏನೋ ಕೆಲವೊಂದು ಇದ್ದಿಲ್ಲ ಅಂದರೆ ಈಗ ಸ್ವಲ್ಪ ಆಗಿದೆ ಸ್ವಲ್ಪ. ನಿಜ ಹೇಳ್ಬೇಕು ಅಂದರೆ ಈಗ ನಮ್ಮ ಪರ್ಸ್ನಲ್ ಇನ್ನೂ ಫುಲ್ ಕ್ಲೇ ಫುಲ್ಲು ಕ್ಲಿಯರ್ ಮುಗಿಯೋ ತನಕ ಅದೆಲ್ಲ ಹೇಳ್ಕೊ ಹೇಳ್ಕೊಬಾರ್ದಲ್ವ.
ಏನು?
ಹಂಗಾಗಿ ನನ್ಗೆ ಆಗಿದೆ ಆಗಿದೆ ಅಂತ ನಂಬಿಕೆ ಇದೆ, ಆಗಿದೆ. ಆಗಿರೋ ಸಲುವಾಗಿ ನಾನು ಈಗ ಬಂದಿರೋದು ಐದನೇ ಕಾಯಿ ನಾನು ಕಟ್ತಿರೋದು. ಹಂಗಾಗಿ ಚೆನ್ನಾಗಿದೆ. ಅಮ್ಮನ ನಂಬ್ರಿ ಎಲ್ಲರೂ ಬನ್ನಿರಿ ಅಂತ ಹೇಳೋದಷ್ಟೇ ನಾನು.
ತುಂಬ ಚೆನ್ನಾಗಿದೆ ಸರ್, ತುಂಬ ಇಂಪ್ರೂವ್ ಆಯಿತು. ಈಗ ಫಸ್ಟು ನಾವು ಇಲ್ಲಿ ಪ್ರಸಾದ ಬಂದು ತಿಂತಾಯಿದ್ವಿ. ನಾವು ಜೆರಾಕ್ಸ್ ಶಾಪ್ ಇಟ್ಕೊಂಡಿದ್ದೀವಿ ಸರ್. ಫಸ್ಟು ಮೆಡಿಕಲ್ ಕಂಪ್ನಿಯಲ್ಲಿ ಮಾಡ್ತಾಯಿದ್ವಿ, ಈಗ ಜೆರಾಕ್ಸ್ ಶಾಪ್ ಓಪನ್ ಮಾಡಿದ್ದೀನಿ ಓನಾಗಿ. ತುಂಬ ಇಂಪ್ರೂವ್ ಆಯಿತು, ತುಂಬ ಇಷ್ಟ ಆಯ್ತು. ಈಗ ನನ್ನ ಲೈಫ್ನಲ್ಲಿ ತುಂಬ ಚೇಂಜ್ ಆಯಿತು ಸರ್, ತುಂಬ ಚೇಂಜ್ ಆಯಿತು. ಫಸ್ಟ್ ಅಂಗಡಿ ಇಲ್ಲ ನಮಗೆ, ಈಗ ಅಂಗಡಿಯೆಲ್ಲ ಹಾಕ್ಕೊಂಡಿದ್ದೀವಿ, ಚೆನ್ನಾಗಿತ್ತು ಸರ್.
ಹಾಂ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಮುಂದೆ ದಾರಿ ತು ಎಲ್ಲ ಕಂಕಣ ಭಾಗ್ಯ ಕೂಡಿ ಬರ್ಬೇಕಂದಿದ್ನಿ, ಕೂಡಿ ಬಂದಿದೆ.
ಏನ್ ಅನ್ಕೊಂಡಿದ್ರಿ ಬ್ರದರ್ ನೀವು?
ಎಲ್ಲ ಚೆನ್ನಾಗಾಗಿದೆ ಎಲ್ಲ. ಹಾಂ, ಮದುವೆ ಫಿಕ್ಸ್ ಆಗಿದೆ. ಅದು ಎಲ್ಲ ಚೆನ್ನಾಗಿ ಮಾಡಿ ಕೊಟ್ಟಿದ್ದಾಳೆ ಅಮ್ಮ. ಎಲ್ಲ ದಾರಿ ಚೆನ್ನಾಗಿ ಹೋಗ್ತಾ ಇದೆ. ಹಾಂ, ಮದುವೆ ಫಿಕ್ಸ್ ಆಗಿದೆ.
ಸೂಪರ್.
ಮತ್ತೆ
ಮತ್ತು ಮುಂದೆ ದಾರಿ ತೋರಿಸ್ಕೊಟ್ರೆ ಅಮ್ಮ ಎಲ್ಲ ಚೆನ್ನಾಗಾಗುತ್ತೆ. ಇದು ನಾ ಎರಡನೇ ಸರ್ತಿ ಬರ್ತಾ ಇದ್ದಿದ್ದು. ಹಾಂ, ಮತ್ತೆ ಬರ್ತಾ ಬರ್ತಾ ಇರ್ತಿದ್ದು. ಹುಡ್ಕಕ್ಕೆ ಕಷ್ಟಪಡ್ತಾ ಇದ್ನಿ, ಆದರೆ ಎಲ್ಲ ಈಗೆಲ್ಲ ಚೆನ್ನಾಗಿ ಆಗ್ತಾಯಿದೆ, ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾಳೆ ಅಮ್ಮ. ಈ ಜಾಗ ಬಗ್ಗೆ ಚೆನ್ನಾಗಿದೆ, ಈ ಜಾಗ ಚೆನ್ನಾಗಿದೆ. ಅಮ್ಮ ಎಲ್ಲ ದಾರಿ ಮಾಡಿಕೊಡ್ತಾ ಇದ್ದಾಳೆ ಎಲ್ಲರಿಗೂ.
ಇಲ್ಲಿ ಇಲ್ಲಿ ಬಂದಮೇಲೆ ಅವ್ರಿಗೇನು ಕೋರಿಕೆಗಳಿರುತ್ತೆ, ಅವ್ರು ಎಷ್ಟು ಭಕ್ತಿಯಿಂದ ಇಲ್ಲಿ ಬಂದು ದೇವಸ್ಥಾನ ಎಲ್ಲ ಮುಕ್ಕೊತಾರೆ. ಬಟ್ ಇಲ್ಲಿ ತೆಂಗಿನಕಾಯಿ ಕಟ್ಟಿದ್ರೆ ಅಲ್ಲಿ ಒಂಬತ್ತು ವಾರ ಅವ್ರಿಗೆ ಎಷ್ಟು ಆದರೆ ಅಷ್ಟು, ಒಂಬತ್ತು ವಾರ ಆದರೆ ಒಂಬತ್ತು ವಾರ, ಇಲ್ಲ ಐದು ವಾರ, ಇಲ್ಲ ಮೂರು ವಾರ. ಬಟ್ ಅವ್ರು ಒಂದ್ಸರಿ ಕಟ್ಟಿದ್ರು ಅವ್ರ ಮನಸ್ಫೂರ್ತಿಯಾಗಿ ಏನು ಬೇಡ್ಕೊತಾರೋ ಅದಾಗುತ್ತೆ. ಇಲ್ಲಿ ಬಂದರೆ ಒಂಥರ ಪೀಸ್ ಪೀಸ್ ಸಿಗುತ್ತೆ. ಬಟ್ ಇಲ್ಲಿ ಜಾಸ್ತಿ ಎಲ್ಲೆಲ್ಲಿಂದನೋ ಆಂಧ್ರ ಎಲ್ಲೆಲ್ಲಿಂದನೋ ಬರ್ತಾರೆ. ಅವ್ರ ನಂಬಿಕೆ ಅಂದರೆ ಇಲ್ಲಿ ಏನು ಬೇಡ್ಕೊಂಡ್ರು ಆಗುತ್ತೆ ಅಂತ ಅವ್ರು ನಂಬ್ತಾರೆ. ಸೊ ಇಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಹೇಳ್ದಂಗೆ ನಾವು ಮನೆ ತಗೊಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮಪ್ಪ ನಮ್ಮಮ್ಮ ಒಂದ್ಸರಿ ಫ್ಯಾಮ್ಲಿಯಿಂದ ಇಲ್ಲಿ ಫಸ್ಟ್ ಬಂದಿದ್ವಿ. ಫ್ಯಾಮ್ಲಿ ಹತ್ರ ನಮ್ಮಪ್ಪ ತೆಂಗಿನಕಾಯಿ ಒಂದು ಮೂರು ವಾರ ತೆಂಗಿನಕಾಯಿ ಕಟ್ಟಿದ್ವಿ ಇಲ್ಲಿ ಫ್ಯಾಮ್ಲಿಯಿಂದ ಬಂದು. ಆ ಬಂದು ಕಟ್ಟಿದ್ಮೇಲೆ ಆಮೇಲೆ ಓಕೆ ಆಯಿತು. ಇವಾಗ ಮನೆ ತಗೊಂಡಿದ್ದೀವಿ, ಚೆನ್ನಾಗಿದ್ದೀವಿ ಇವಾಗ. ಇದು ಸಮಸ್ಯೆ ಸಮಸ್ಯೆಗಳಂದರೆ ಎಲ್ಲರಿಗೂ ಸಮಸ್ಯೆಗಳಿರುತ್ತೆ. ಬಟ್ ಅವ್ರು ನಮ್ ನಂಬಬೇಕು ಫಸ್ಟು, ನಮ್ಗೆ ಈ ಥರ ಆಗುತ್ತೆ ಅಂತ ನಂಬಿ ಇಲ್ಲಿ ಬಂದರೆ ಆ ದೇವರು ಕಾಟೇರಮ್ಮ ಕಾಪಾಡ್ತಾರೆ ಅಂತ ನಂಬಿ ಬಂದರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ನಾನು.
ನಮಸ್ಕಾರ, ನನ್ನ ಹೆಸರು ಮಾರ್ಗನ್ ಅಂತ. ನಾವು ದೇವಸ್ಥಾನ ಇಟ್ಕೊಂಡು ನಡೆಸೋರೆ. ಪ್ರತಿ ಒಂದು ಒಂಬತ್ತು ವಾರ ಬಂದ್ಬಿಟ್ಟು ಕಾಯಿ ಕಟ್ಬಿಟ್ಟು ಹೋಗಿದ್ದಾರೆ. ಪ್ರತಿಯೊಬ್ಬರು ನಂಬ್ಕೊಂಬಂದವರು ಈ ಅಮ್ಮ ಎಲ್ಲರಿಗೂ ಒಳ್ಳೆ ಆಶೀರ್ವಾದ ಮಾಡಿದ್ದಾರೆ. ಆ ಅಮ್ಮನ ನೆನ್ಸ್ಕೊಂಡವರು ತುಂಬ ಜನ ಬರ್ತಾಯಿದ್ದಾರೆ, ತಿರ್ಗಾ ಬರ್ತಾನೆ ಇದ್ದಾರೆ. ಅವ್ರ ಆರೋಗ್ಯ ಏನೇನೋ ಅವ್ರಿಗೆ ಏನೇನೋ ಮಾಂಟ ಮಂತ್ರ, ಆಮೇಲೆ ಆರೋಗ್ಯ ಏನೇನೋ ತೊಂದರೆ ಇದ್ರೂ ಅವ್ರು ಬಂದು ಇಲ್ಲಿ ಕಾಯಿ ಕಟ್ಬಿಟ್ಟು ಹೋದರೆ ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ. ದಯವಿಟ್ಟು ನಾವು ಇವತ್ತು ಇಷ್ಟು ಮಕ್ಕಳು ಇಲ್ಲಿ ಬರ್ತಾ ಇದ್ದಾರೆ ಅಂದರೆ ಅವ್ರ ಆರೋಗ್ಯಕ್ಕೆ ಒಳ್ಳೇದಾಗಿದೆ.
ಅಂದ್ರೆ ತಾಯಿ ಪವರ್ಫುಲ್.
ತಾಯಿ ಪವರ್ ಇದೆ, ಪವರ್ ಇದೆ ಸರ್. ನೋಡಿ, ನಮಗೆಲ್ಲ ಮೈ ಜುಮ್ಮ ಅನ್ನುತ್ತೆ. ಆ ದೇವರು ಆಶೀರ್ವಾದ, ನಾವು ದೇವರು ಆಡೋರೆ. ಪ್ರತಿ ವಾರ ಇಲ್ಲಿ ಬಂದು ಹೋದರೆ ನಮಗೊಂದು ಮನಸ್ಸು ತೃಪ್ತಿ ಆಗುತ್ತೆ. ದೇವ್ರ ಆಶೀರ್ವಾದ, ಅಮ್ಮ ಚಾಮುಂಡೇಶ್ವರಿ ಇರಲಿ, ಕಾಳಿಯಮ್ಮ ಇರಲಿ, ಎಲ್ಲ ಆಶೀರ್ವಾದ ಮಾಡಲಿ. ಪ್ರತಿಯೊಬ್ಬರು ಇಲ್ಲಿ ಬಂದು ಹೋಗೋರಿಗೆ ಒಳ್ಳೇದಾಗಿದೆ. ಪ್ರತಿಯೊಬ್ಬರು ತುಂಬ ಒಳ್ಳೇದಾಗಿದೆ ಸರ್, ತುಂಬ ಒಳ್ಳೇದಾಗಿದೆ.
ಒಳ್ಳೇದು ಆಗುತ್ತೆ. ನಾವು ಅಂದ್ಕೊಂಡಿರೋದೆಲ್ಲ ಆಗಿದೆ ನಮಗೆ.
ಪ್ರತಿಯೊಬ್ಬರು ತಗೊಳ್ಳಿ, ಇವರು ತುಂಬ ನನ್ಸ್ಕೊಂಡಿರೋ ತಗೊಳ್ಳಿ, ಮಾತಾಡಮ್ಮ.
ನಾನು ಅಂದ್ಕೊಂಡಿರೋದೆಲ್ಲ ಆಗಿದೆ. ನಾನು ಬೇಡ್ಕೊಂಡು ಒಂಬತ್ತು ವಾರ ಕಾಯಿ ಕಟ್ಟಿದ್ದೀನಿ. ನಾನು ಅಂದ್ಕೊಂಡಿರೋದು ಅಮ್ಮ ನಡ್ಸ್ಕೊಟ್ಟಿದ್ದಾರೆ. ನನಗೆ ಮೈ ಹುಷಾರಿಲ್ದಾಗಿತ್ತು, ಅದನ್ನು ನನ್ನ ಕಾಪಾಡಿಕೊಟ್ಟಿದ್ದಾರೆ. ಎಲ್ಲದೂ ಒಳ್ಳೇದಾಗ್ತಾಯಿದೆ. ನೆನ್ಸ್ಕೊಂಡಿದ್ದೆಲ್ಲ ಒಳ್ಳೇದಾಗ್ತಾಯಿದೆ.
ಏನು ಏನು ನಡೆಸಿದ್ದಾರೆ ಅಂತ ಅಮ್ಮ?
ನಾವು ಲೋನ್ ಬಗ್ಗೆ ನಾವು ಮಾಡಿದ್ರಿ ಒಂಬತ್ತು ಒಂಬತ್ತು ತಿಂಗಳ ಹತ್ರ ಏಮರ್ಸ್ತಾಯಿದ್ರು ಲೋನಲ್ಲಿ.
ಏನು ನಿಮ್ಮದು?
ಆಮೇಲೆ ನಾನು ಇಲ್ಲಿ ಬಂದು ಒಂಬತ್ತನೇ ವಾರ ಕಾಯಿ ಕಟ್ಟಿದ್ದೀನಿ. ಅವಾಗ ನನಗೆ ಬ್ಯಾಂಕಿಂದ ಕಾಲ್ ಮಾಡಿದ್ರು, ಈ ಥರ ನಿಮ್ಮ ಮೇಡಮ್ ನಿಮ್ಗೆಲ್ಲರಿಗೂ ಅಪ್ರೂವಲ್ ಆಗಿದೆ ಅಂತ. ಅದಕ್ಕೇ ತುಂಬ ಪವರ್ ಆಗಿದ್ದಾರೆ ಅಮ್ಮ, ತುಂಬ ಶಕ್ತಿನೂ ಇದೆ. ಬೇಡ್ಕೊಂಡಿರೋದು ಕಾಯಿ ಕಟ್ಟರೆ ತುಂಬ ಒಳ್ಳೇದಾಗುತ್ತೆ. ಎಲ್ಲ ಬಂದು ಹೋಗಿದ್ದವ್ರಿಗೆ ಬೇರೆ ಹೆಂಗೆ ಗೊತ್ತಿಲ್ಲ, ನಮಗೆ ನಾನು ನೆನ್ಸ್ಕೊಂಡಿರೋದೆಲ್ಲ ಆಗ್ತಾಯಿದೆ. ತುಂಬ ಚೆಂದಾಗಿ ಆಗ್ತಾಯಿದೆ. ಅಮ್ಮ ನಡ್ಸು ಕೊಡ್ತಾಯಿದ್ದಾರೆ, ನಮ್ಮ ಜೊತೆಗೂ ಇದ್ದಾರೆ ದೇವರು.